ಬಂದಮೇಲೆ ಹೌಸ್ ವೈಫ್ ಆಗಿ ಇದ್ರಿ.
ಹಾಂ ಸರ್.
ಹ್ಞೂ. ಏನದು ಸಮಸ್ಯೆ ಎಲ್ಲ ಉಟ್ಕೊಂಡಿದ್ದು ಹೆಂಗೆ ಅದು?
ಸರ್, ಅದೇನೋ ಗೊತ್ತಿಲ್ಲ ಸರ್, ಮದುವೆ ಆಗಿ ಬಂದಾಗ್ಲಿಂದನೂ ನನ್ಗೆ ಹಿಂಗೆ ಟಾರ್ಚರ್ ಮಾಡಿದ್ದಾನೆ. ನಾವು ಅಷ್ಟು ಖರ್ಚು ಮಾ ಅಷ್ಟು ಲಕ್ಷ ಖರ್ಚು ಮಾಡಿ ಮದುವೆ ಮಾಡ್ಕೊಂಡಿದ್ದೀವಿ, ನೀನು ನಿಮ್ಮ ಅಮ್ಮನ ಮನೆಯಿಂದ ಏನೂ ಇಸ್ಕೊಂಡು ಬಂದಿಲ್ಲ, ಹೋಗಿ ಇಸ್ಕೊಂಡು ಬಾ ಅಂತ ಹೇಳೋದು.
ಹ್ಞೂ
ಅವ್ರಿಗೆ ನನ್ನ ಗಂಡನ ಕೆಲಸ ಇಲ್ಲ ಅಂತ ಅವ್ರಿಗಿರೋ ಪ್ರೆಷರ್ನೆಲ್ಲ ನನ್ನ ಮೇಲೆ ಹಾಕೋದು.
ಹ್ಞೂ.
ಇದೇ ಥರ ಟಾರ್ಚರ್ ಮಾಡಿದ್ದೆ ಸರ್.
ಒಟ್ಟು ನಿಮ್ಮ ಯಜಮಾನರು ಕೆಲಸಕ್ಕೆ ಹೋಗ್ತಾ ಇಲ್ಲ ಅನ್ನೋದೇ ಸಮಸ್ಯೆ ಕಾರಣ.
ಹೌದು ಸರ್.
ಹ್ಞೂ
ವಿತೌಟ್ ಲಾಗ ಲಾಸ್ಟಿಗೆ ರೋಮನ್ ಅಂದ್ಬಿಟ್ಟು ವಿತೌಟ್ ಲಾಗ
ಹ್ಞೂ ಹ್ಞೂ. ತಡ ಹಾಕ್ತೀರಾ ನಿಮ್ಮ ಮನೆಯಲ್ಲಿ?
ಇಲ್ಲ ಸರ್, ನಾನು ಏನೂ ಹೇಳಿಲ್ಲ ಸರ್.
ಏನಿಲ್ಲ.
ಅವ್ರ ಅಮ್ಮನೇ ಏನೋ ನನಗೆಲ್ಲ ಹೇಳ್ಕೊಡ್ತಾ ಇದ್ದಿದ್ದು, ಅವನೇನು ಕೆಲ್ಸಕ್ಕೆ ಹೋಗಲ್ಲ ಹಂಗೆ ಹಿಂಗೆ ಅಂತ ಅವ್ರು ನನಗೇನೇನೋ ಹೇಳ್ಕೊಡೋರು.
ಅವರೇ ಅವರೇನು? ಹ್ಞೂ ಹ್ಞೂ. ಹೋಗಕ್ಕೆ ಹೇಳು ಅಂತ.
ಹಾಂ, ಹೋಗಕ್ಕೆ ಹೇಳು ಅಂತ ನನ್ನ ಮೇಲೆ ಹೇಳೋರು. ನಾನೇನು ಹೇಳ್ತಾ ಇರಲಿಲ್ಲ, ನನ್ನ ಪಾಡಿಗೆ ನಾನು ಸುಮ್ಮನೆ ಇದ್ದೆ ಸರ್.
ಹ್ಞೂ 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 ಹ್ಞೂ.
ಬಂದಾಗಲಿಂದ ವಾರಕ್ಕೊಂದು ಸಲನಾದರೂ ಜಗಳ ತೆಗಿಯೋರು ಸರ್. ಸುಮ್ಮ ಸುಮ್ಮನೆ ಜಗಳ ತೆಗಿಯೋದು. ನಮ್ಮನೆ ನಮ್ಮಪ್ಪ ಅಮ್ಮ ನಮ್ಮ ಅಕ್ಕ ಅವ್ರನ್ನೆಲ್ಲ ಬೈಯೋದು, ಬಾಯಿಗೆ ಬಂದಂಗೆ ಬೈಯೋದು ಸರ್.
ಹ್ಞೂ.
ಕೆಟ್ಟ ಕೆಟ್ಟ ಮಾತಲ್ಲೆಲ್ಲ ಬೈಯೋದು ಸರ್. ಇದು ಒಂದು ಸಲ ಅಲ್ಲ ಸರ್, ಆಗಲೇ ನಾಲ್ಕೈದು ಸಲ ಜಗಳ ಆಗಿ ಆಮೇಲೆ ನನಗೆ ತಡ್ಕೊಳಕ್ಕಾಗ್ದಲೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್.
ಇಬ್ಬರೂ ಟೀಚರೇ?
ಹಾಂ ಸರ್, ಇಬ್ಬರು ಟೀಚರ್.
ನಿಮ್ಮ ಮದುವೆ ಫೋಟೋಸ್ ಏನಾದ್ರು
ಕಂಪ್ಲೇಂಟ್ ಕೊಟ್ಟಿರೋದು ಎಲ್ಲ ಐತೆ ಸರ್.
ಅದಾದ್ಮೇಲೆ ಮದುವೆ ಫೋಟೋಸ್
ಆ್ಯಂಬಿಯನ್ಸ್ ಕವರ್ ಆಗುತ್ತೆ ಸರಿಯಾಗಿ ಬರಲ್ಲ ಆಡಿಯೋ. ಆ್ಯಂಬಿಯನ್ಸ್ ಕವರ್ ಆಗುತ್ತೆ, ಸರಿಯಾಗಿ ಆಡಿಯೋ ಬರಲ್ಲ.
ಬರುತ್ತೆ ನಾನು.
ಓಡ್ತಾ ಇರೋದು ಒಂಚೂರು ಅದು ಇದ್ರೆ ಚೆನ್ನಾಗಿರುತ್ತೆ.
ಇನ್ನು ಆಗಸ್ಟ್ ಫಿಫ್ಟೀನ್ತ್ ಹೋಯ್ತಾಳೆ, ಒಂದು ವರ್ಷ ಅಷ್ಟೇ.
ಅವರು ನೋಡ್ರಲ್ಲೆಲ್ಲ ಹೊರಗಡೆ ಇರ್ತಾರೆ.
ಎಂಟು ತಿಂಗಳಿದ್ಲು, ಈಗ ಐದು ತಿಂಗಳಿಂದ ನಮ್ಮ ಮನೇಲೇ ಇದ್ದಾಳೆ.
ಹ್ಞೂ ಅಣ್ಣ, ಆ ಥರ ಇಲ್ಲ ಟಿ ವಿಲಿ ಹೋಗ್ತಾ ಇರೋದು ರೆಕಾರ್ಡ್ ಮಾಡೋಕ್ಕಿದ್ರೆ.
ಸುತ್ತ ಸಿ ಸಿ ಕ್ಯಾಮ್ರಾ ಅಳವಡಿಸಿದ್ದು. ಇವರು ಬಂದ ತಕ್ಷಣ ಅಲರ್ಟ್ ಆಗ್ತಾರೆ. ಯಾರು ಬರ್ತಾರೆ, ಯಾರು ಹೋಗ್ತಾರೆ ಸಂಪೂರ್ಣವಾಗಿ ಕಷ್ಟ.
ಏನೇನಾಯ್ತು ಹೇಳಿ ಮೇಡಮ್.
ಏನಾಯ್ತು? ಏನಕ್ಕೆ ಕುಂತಿದ್ದೀರಾ?
ಸರ್, ನನ್ನ ಹೆಸರು ಪ್ರೇರಣಾ ಅಂತ, ನಂದು ಚಿಕ್ಕನಾಯಕನಹಳ್ಳಿ ಸರ್. ಇದು ತುಮಕೂರು ಸಪ್ತಗಿರಿ ಎಕ್ಸ್ಟೆನ್ಷನಲ್ಲಿ ನನ್ನ ಗಂಡ ಗಂಡನ ಮನೆ ಇದು. ಅವ್ರ ಹೆಸರು ಪ್ರಜ್ವಲ್ ಶಂಕರ್ ಅಂತ. ಅವ್ರ ಅಪ್ಪ ಅಮ್ಮ ಇಬ್ಬರೂ ಗೌರ್ಮೆಂಟ್ ಟೀಚರ್ಸು. ನನ್ನ ಗಂಡ K P S C U P S C exam ಬರ್ಕೊಂಡಿದ್ರು. ಅವ್ರು ಏನೂ ಕೆಲ್ಸಕ್ಕೆ ಹೋಗ್ತಾ ಇರಲಿಲ್ಲ. ಅವರೇ ಮದುವೆ ಮಾಡ್ಕೊಂಡಿದ್ದು. ನಮ್ಮಪ್ಪ ಅಮ್ಮ ಹೋಟ್ಲು ಅವ್ರದ್ದು, ಚಿಕ್ಕನಾಯಕನಹಳ್ಳಿ ಚಿಕ್ಕದು ಹೋಟ್ಲಿರೋದು. ಅವರು ಕಷ್ಟಪಟ್ಟು ದುಡಿದು ನನ್ನ ಮಗಳು ಚೆನ್ನಾಗಿರಲಿ ಅಂತ ಇವ್ರ ಮನೆಗೆ ಮದುವೆ ಮಾಡಿಕೊಟ್ರು. ಅವರೂ ಎಂಗೇಜ್ಮೆಂಟ್ ಇಪ್ಪತ್ತು ಲಕ್ಷ ಖರ್ಚು ಮಾಡಿ ಎಂಗೇಜ್ಮೆಂಟ್ ಮಾಡಿಕೊಟ್ರು. ನೂರ ಮೂವತ್ತು ಗ್ರಾಮ್ ಬಂಗಾರ ಕೊಟ್ಟವ್ರೆ, ಇಪ್ಪ ಎರಡು ಕೆ ಜಿ ಬೆಳ್ಳಿ ಕೊಟ್ಟವ್ರೆ. ಇಷ್ಟೆಲ್ಲ ಕೊಟ್ಟಿದ್ರು ಅವ್ರಿಗೆ ಸಾಲದಂತೆ ಮದುವೆ ಆಗಿ ಬಂದು ಇವ್ರ ಮನೆಗೆ ಬಂದು ನಾಲ್ಕೇ ದಿವಸದಿಂದನೇ ಸ್ಟಾರ್ಟ್ ಮಾಡಿದ್ರು.
ಹ್ಞೂ
ನಾವು ಅಷ್ಟು ಲಕ್ಷ ಖರ್ಚು ಮಾಡಿ ಮದುವೆ ಮಾಡ್ಕೊಂಡಿದ್ದೀವಿ, ಇಷ್ಟು ಲಕ್ಷ ಖರ್ಚು ಮಾಡ್ಕೊಂಡು ಮದುವೆ ಮಾಡ್ಕೊಂಡಿದ್ದೀವಿ, ನಿಮ್ಮ ಅಮ್ಮನ ಮನೆಯಿಂದ ಹೋಗಿ ದುಡ್ಡು ಇಸ್ಕೊಂಡು ಬಾ, ನಿನ್ನ ಮುಯ್ಯಿ ದುಡ್ಡೆಲ್ಲ ಏನಕ್ಕೆ ಬಿಟ್ಟಿದ್ಯಾ ಅಂತೆಲ್ಲ ಫುಲ್ಲು ನನಗೆ ಟಾರ್ಚರ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು.
ಇವರು ಅಷ್ಟೇ, ಇವ್ರಿಗೇನು ಕೆಲಸ ಇಲ್ಲ, ನನ್ನ ಗಂಡಂಗೇನು ಕೆಲಸ ಇಲ್ಲ ಅಂತ ಅವ್ರ ಪ್ರೆಷರೆಲ್ಲ ನನ್ನ ಮೇಲೆ ಹಾಕೋರು. ಬರೀ ನಮ್ಮ ಅಪ್ಪ ಅಮ್ಮಂಗೆ ಫೋನ್ ಮಾಡಿ ಬೈಯೋದು, ಬಾಯಿಗೆ ಬಂದಂಗೆ ಬೈಯೋದು, ಕೆಟ್ಟ ಕೆಟ್ಟ ಮಾತಲ್ಲಿ ಬೈಯೋದು, ಅವ್ರ ಮೇಲೆಲ್ಲ ಜಗಳ ತೆಗಿಯೋದು ಸರ್. ಬರೀ ಇದೇನೆ ನನಗೆ ಸರ್. ಇವ್ರು ಮದುವೆ ಆಗಿ ಇದ್ದಿದ್ದು ನಾನು ಎಂಟೇ ತಿಂಗಳು ಅಷ್ಟೇ ಸರ್.
ಹ್ಞೂ
ನಾನಿವಾಗ ನಮ್ಮ ನಮ್ಮ ಅಪ್ಪ ಅಮ್ಮನ ಮನೇಲಿ ಇದ್ದೀನಿ ಸರ್. ನಾನು ಹೋಗಲ್ಲ, ಐದು ತಿಂಗಳಾಯ್ತು ಸರ್.
ಹ್ಞೂ
ಅಲ್ಲಿಂದ ಬಂದಾಗ್ಲಿಂದನೂ ಒಂದು ಫೋನು ಮೆಸೇಜ್ ಮಾಡಿದ್ರೆ ಯಾವುದಕ್ಕೂ ರಿಪ್ಲೈ ಮಾಡಲ್ಲ ಸರ್.
ಹ್ಞೂ
ಹಿಂಗೇನೇ ನಾನು ಹಿಂಗೆ ಇವ್ರ ಮನೆ ಮುಂದೆನೇ ಒಂದು ಸಲ ಬಂದು ಇಲ್ಲೇ ಮಳೇಲಿ ನಿಂತ್ಕೊಂಡು ನಿಂತಿದ್ರು, ಒಳಗಡೆನೇ ಇದ್ರೂ ಬೀಗ ತೆಗಿಲಿಲ್ಲ ಸರ್. ಇವತ್ತು ಹಂಗೇನೆ ಬೀಗ ಹಾಕೊಂಡು ಕೂತವ್ರೆ, ಎಲ್ಲೋಗೋರೋ ಏನೋ ಗೊತ್ತಿಲ್ಲ ಸರ್.
ಹ್ಞೂ
ಯಾರೇ ಫೋನ್ ಮಾಡಿದ್ರು ಬರಲ್ಲ ಸರ್. ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಎಲ್ಲ ಆಗೈತೆ. ನಾನೇ ಮಹಿಳಾ ಪೊಲೀಸ್ ಸ್ಟೇಷನಲ್ಲೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಹ್ಞೂ
ಅಲ್ಲಿಂದನೂ ಏನೂ ನಮಗೆ ನ್ಯಾಯ ಸಿಗ್ತಿಲ್ಲ ಸರ್. ಇವ್ರು ಎಲ್ಲರ ಕಡೆಯಿಂದನೂ ಇನ್ಫ್ಲೂಯೆನ್ಸ್ ಮಾಡಿಸಿ ನಮ್ಗೆ ಅವ್ರ ರಾಜಕೀಯದ ಬಲ ಐತೆ, ಆ ಬಲ ಐತೆ, ಈ ಬಲ ಐತೆ ಅಂತ ಎಲ್ಲರ ಕಡೆಯೂ ಇನ್ಫ್ಲೂಯೆನ್ಸ್ ಮಾಡಿಬಿಟ್ಟು ನಮ್ಗೆ ಅಲ್ಲೂ ಏನೂ ನ್ಯಾಯ ಸಿಗ್ತಿಲ್ಲ ಸರ್.
ಹ್ಞೂ
ನಮ್ಮ ಅಪ್ಪ ಅಮ್ಮನ ಮನೆ ಮುಂದೆ ಸಾಲಗಾರರು ಬಂದು ಕೂತವ್ರೆ ಸರ್. ಇವ್ರು ಇವ್ರ ಮನೆ ಸರ್, ಇವ್ರ ಮನೆಯಲ್ಲೇ ನನ್ನ ಒಡವೆ, ವಸ್ತ್ರಗಳು, ನನ್ನ ಸಾಮಾನುಗಳು ಎಲ್ಲ ಇಲ್ಲೇ ಐತೆ ಸರ್.
ನಿಮಗೇನು ಬೇಕು ಕೊಟ್ಟರೆ ಏನಾಗಬೇಕು ಅಂತ? ಹ್ಞೂ
ಎಷ್ಟೇ ಫೋನ್ ಮಾಡಿ ಮನೆ ಬಾಗ್ಲು ಬಂದ್ರೂ ಅವ್ರು ಬಾಗಿಲು ತೆಗಿತಿಲ್ಲ ಸರ್. ನಮ್ಮ ಅಪ್ಪ ಅಮ್ಮಂಗೂ ಕಷ್ಟ ಐತೆ ಸರ್.
ಹ್ಞೂ
ಅವರು ಸಾಲ ಮಾಡಿ ನಮ್ದು ಮದುವೆ ಮಾಡಿರೋದು. ಅವ್ರು ಸಾಲಗಾರರು ನಮ್ಮನೆ ಮುಂದೆ ಬಂದು ಕೂತವ್ರೆ ಅಲ್ಲಿ. ನಮಗೆ ಇವಾಗ ಒಡವೆ ಬೇಕು ಸರ್. ಅವ್ರು ಕೊಡೋವರೆಗೂ ನಾನು ಇಲ್ಲಿಂದ ಹೋಗಲ್ಲ ಸರ್.
ಏನು ಕಿರುಕುಳ ಕೊಡುತ್ತೆ?
ದುಡ್ಡು ಇಸ್ಕೊಂಡು ಬಾ ಅಂತ ಹೇಳೋದು, ಒದೆ ಕೊಡೋದು, ಮಾನಸಿಕ ದೈಹಿಕ ಎಲ್ಲ ಹಿಂಸೆ ಕೊಡೋದು ಸರ್.
ಹ್ಞೂ
ಅವ್ರ ಮನೇಲಿ ನಾಲ್ಕು ಜನನೂ ನನ್ನ ಮೇಲೆ ಬೀಳ್ತ ಸರ್.
ಯಾರ್ಯಾರು?
ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಗಂಡ, ನನ್ನ ನಾದಿನಿ, ನಾಲ್ಕು ಜನನೂ ನನಗೆ ಟಾರ್ಚರ್ ಕೊಡೋದು ಸರ್.
ಹ್ಞೂ
ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ನಾಲ್ಕೂವರೆ ತನಕ ನಾನು ಒಬ್ಳ ಮೇಲೆ ಅವ್ರು ನಾಲ್ಕು ಜನ ಜಗಳಾಡಿರೋದು ಸರ್.
ಹ್ಞೂ
ಹೋಗಿ ದುಡ್ಡು ಇಸ್ಕೊಂಡು ಬಾ, ಏನಕ್ಕೆ ಹಂಗೆ ಹಿಂಗೆ, ನೀನು ನೋಡೋಕೆ ಚೆನ್ನಾಗಿಲ್ಲ, ದಪ್ಪ ಇದೀಯಾ, ಹಂಗೆ ಹಿಂಗೆ ಅಂತ ಬರೀ ಇಂಥ ಮಾತುಗಳಾಡಿ ಚುಚ್ಚು ಚುಚ್ಚಿ ಮಾತಾಡಿ ನನಗೆ ಸಖತ್ತು ಹಿಂಸೆ ಕೊಟ್ಟವ್ರೆ ಸರ್.
ಈಗ ಹೋಟೆಲ್ ಕುಂತಿರೋದು ಏನಾಗಬೇಕು ಅಂತ?
ಸರ್, ನನಗೆ ಒಡವೆ ಬೇಕು ಸರ್. ನಮ್ಮ ಅಪ್ಪ ಅಮ್ಮನ ಮನೆ ಮುಂದೆ ಸಾಲಗಾರರು ಬಂದು ಕೂತವ್ರೆ. ಅವರಿಗೆ ನಾನು ಒಡವೆ ಇಲ್ದಲೆ ನಾನು ಅವ್ರ ಸಾಲ ತೀರ್ಸೋಕ್ಕಾಗಲ್ಲ. ನಾನು ಒಡವೆ ಮಾಡಿ ಇಲ್ಲ ಸರ್, ನಾವು ಬೇಕು ಅಂತಲೇ ಹೋರಾಡ್ತಿದ್ದೀವಿ ಸರ್.
ಈಗ ಒಂದೇ ಆಗೋಂಥದ್ದು ಏನೋ ಆಗಲಿಲ್ಲ ಪೊಲೀಸ್ ಸ್ಟೇಷನ್?
ಅವ್ರಿಗೆ ಬೇಡವಂತೆ, ಹೆಂಡ್ತಿ ಬೇಡವಂತೆ ಅವರಿಗೆ ಸರ್.
ಹ್ಞೂ
ಹಿಂಸೆ ಮಾಡಿ ನಾವೇನು ಮಾಡೋಕ್ಕಾಗಲ್ಲ. ನನಗೆ ನ್ಯಾಯ ಬೇಕು, ನನಗೆ ನನ್ನ ಒಡವೆಗಳು ಬೇಕು ಅಷ್ಟೇ ಸರ್.
ಓಕೆ, ಹೆಸರು ನಿಮ್ಮದು?
ಸರ್, ಪ್ರೇರಣಾ.
ಹಾಂ, ಹೇಳೋಣ.
ಮಾಡ್ಕೊಳ್ಳಿ. ಮದುವೆ ದುಡ್ಡು ಎಕ್ಸಾಕ್ಟ್ ಎಂಗೇಜ್ಮೆಂಟ್ ಎಲ್ಲ
ಅದು ಕ್ಯಾಮ್ರಾ ಆಟೋದಾ?
ಇದೇ ಅಕ್ಕಮಹಾದೇವಿ ಸಮಾಜದ ಗಲಾಟೆ ನಡೀತಿದೆ.
ಇರ್ಲಿ ಬಿಡು, ನಾನು ಬರ್ತೀನಿ.
ಇದೇ ಶಿಲ್ಪಿ ಡೆಕೋರೇಷನ್ ಈವೆಂಟ್ಸ್ ಅವರೇ.
ಈಗ ಎಲ್ಲಿದ್ಯಾ ಎಕ್ಸಾಕ್ಟು?
ನಿಮ್ಮ ಮಗಳ ಭವಿಷ್ಯ ಹೇಗೆ?
ಈಗ ನಮ್ಮ ಈಗ ನಮ್ಮ ಸಮಸ್ಯೆ ಅಂದರೆ ಈಗ ಸಾಲ ತೀರಲಿ, ಅವ್ರು ಕರ್ಕೊಂಡು ಹೋಗ್ತಿದ್ರೆ ಕರ್ಕೊಂಡು ಹೋಗ್ಲಿ ಸರ್. ನಾವು ನಾವು ಕಳ್ಸೋಕೆ ರೆಡಿ ಇದ್ದೀವಿ.
ಹ್ಞೂ.
ಮಕ್ಳು ಎಷ್ಟು ಜನ?
ಮಕ್ಕಳೆಲ್ಲ ಯಾರಿಗೆ ಅಲ್ವಲ್ಲ, ಮಕ್ಕಳು ಬೇಡ ಅಂತ.
ಅಂದರೆ ಆ ಥರ ಏನೋ ಯು ಪಿ ಎಸ್ ಸಿ ಏನೋ ಒಂದು ಗೋಲ್ ಅಚೀವ್ ಇಟ್ಕೊಂಡಿದ್ದಾರೆ, ಆ ಥರದ್ದೇನೋ ಮಾಡಬೇಕು ಅಂತ.
ಹಾಂ ಅಷ್ಟೇ. ಹ್ಞೂ
ಫ್ಯಾಮಿಲಿನೇ ಸರಿ ಇಲ್ಲ, ಹೆಂಗೆ ಮಾಡ್ಕೊಕ್ಕಾಗುತ್ತೆ?
ಏನು ಮಾಡೋಕ್ಕಾಗುತ್ತೆ ಹೇಳಿ?
ಫ್ಯಾಮಿಲಿ ನೆಮ್ಮದಿಯಾಗಿಲ್ಲ.
ಆಮೇಲೆ ಸುಮಾರು ಜನ ಕೇಳಿದ್ವು, ಒಂದು ಕಡೆ ಕೂರಿಸಿ, ಯಾವ್ದಾದ್ರು ದೇವಸ್ಥಾನದಲ್ಲಾಗಲಿ ಇಲ್ಲ ಯಾರ್ದಾದ್ರು ಮನೇಲಾಗಿ ಕೂರಿಸಿ ಮಾತಾಡಿ ಸಮಸ್ಯೆ ಬಗೆಹರಿಸಿ ಅಂತ.
ಎಲ್ಲ ಫೋಟೋ ಜಾಸ್ತಿ ಹಾಕಿ ಅಮ್ಮ. ಹಾಕಿ ಹಾಕಿ, ಎಷ್ಟಿದೆ ಫೋಟೋಸ್ ಎಲ್ಲ ಹಾಕಿ ನಿಮ್ಮದು.
ಎಂಗೇಜ್ಮೆಂಟ್ದು ಸಿಂಗ್ ಸಿಂಗಲ್ಸ್ ತೆಗ್ದಿರ್ತಾರಲ್ಲ,
ಬರಲ್ಲ ಬರಲ್ಲ
ಸಿಂಗಲ್ ಸಿಂಗಲ್ ಅದನ್ನ ಹಾಕಿ.
ಅವ್ರು ಫಿಕ್ಸ್
ಬರಲ್ಲ.
ಹಾಂ, ಅವನ್ನ ಹಾಕಿ.
ಆಗ್ಬಿಟ್ಟಿದ್ದಾರೆ ಬಿಡಿ.
ಅವ್ರು ಫಿಕ್ಸ್ ಆಗಿದ್ದಾರೆ, ಅವ್ರು ಮೆಂಟಲಿ ಫಿಕ್ಸ್ ಆಗಿಬಿಟ್ಟಿದ್ದಾರೆ.
ಸರ್, ಅವ್ರದ್ದಿಲ್ಲ ಸರ್, ಸಿಂಗ್ ಸಿಂಗಲ್.
ಬೇರೆ ನಂಬರಿಂದ ಮಾಡಿರಿ ಹೋಗಲಿ, ನಿಮ್ಮ ನಂಬರಿಂದ ಯಾರು ನಂಬರ್
ಎಲ್ಲಿ ಬಿಡಿ ಅವ್ರನ್ನ.
The number you have dialed is currently busy. Please try later.
ಯಾವಾಗಲೂ ಬಿಸಿನೇ ಬರ್ತಾಯಿತ್ತು.
ನೀವು ಡಯಲ್ ಮಾಡಿದ ನಂಬರ್ ಸದ್ಯ ಕಾರ್ಯನಿರತವಾಗಿದೆ.
ಕೊಡಿ, ಡಾಕ್ಯುಮೆಂಟ್ಸ್ ಎಲ್ಲ ಕೊಡಿ. ಇವೆರಡು ಕಂಪ್ಲೇಂಟ್ ಕಾಪಿನ ಕೊಡಿ.
ದಯವಿಟ್ಟು ಸ್ವಲ್ಪ ಸಮಯದ ನಂತರ
ಈಗ ಕೊಟ್ರೆ ಕಂಪ್ಲೇಂಟು.
ಹ್ಞೂ ಕೊಟ್ಟನಲ್ಲ,
ಪ್ರಯತ್ನಿಸಿ.
ಹಲೋ,
आपके द्वारा डायल किया गया नंबर
ಇದೇ ಕಂಪ್ಲೇಂಟೇ ಕೊಟ್ಟೆ.
ಇದು ಮಹಿಳಾ ಆಯೋಗಕ್ಕೆ ಕೊಟ್ಟಿರೋದಾ?
अभी
ಹಾಂ,
ಹ್ಞೂ
व्यस्त है।
ಬೈಟ್ ಅಂತ ಹೇಳಿ ಬಂದ್ವಿ ಒಂದು
कृपया कुछ समय पश्चात प्रयास करें।
ಸಾಕು ಸಾಕು. ಪೋಸ್ಟಲ್ಲಿ
ಯಾವ ಪಾರ್ಕ್ ಹತ್ರ?
ಇದೊಂದು Original photo.
ಕಳಿಸ್ತೀರಾ? Photo photo Photo.
Okay.
ಬಿಡಪ್ಪ, ಬರ್ರಪ್ಪ, ಹೋಗಿ ನೋಡೋಣ.
ನಾವು ಸಹ ಹೆಣ್ಮಗಳು ಭಾಳ ಹಾಳಾಗ್ಬಾರ್ದು ಅಂತ ನಮಗೆ ಇಷ್ಟ ಇರಲ್ವಾ?
The number you have dialed is currently busy.
ಅಲ್ಲ, ಯೂಶಲಿ ನಾವು ಮೀಡಿಯಾದವ್ರು ಏನು ಮಾಡ್ತೀವಿ ಅಂದರೆ
Please try later.
ಹೌದಲ್ವಾ?
ಎರಡು ಕಡೆನೂ ಯೋಚನೆ ಮಾಡ್ತೀವಿ.
ನೀವು ಡಯಲ್ ಮಾಡಿದ ನಂಬರ್
ಅಲ್ವಾ?
ಈಗ ನಾವು ಹೆಂಗೆ ತಗೊಂಡ್.
ಸದ್ಯ.